ಸೋಮವಾರಪೇಟೆ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಪರಿಶೀಲನೆ. ಎರಡನೇ ಹಂತ ಕುಡಿಯುವ ನೀರು ಯೋಜನೆಗೆ 143 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಎರಡು ಹೊಸ ಬೋರ್ವೆಲ್ ಕೊರೆಸಲು ಕ್ರಮ. ಚಾಮರಾಜನಗರದ ಸೋಮವಾರಪೇಟೆಯಲ್ಲಿ 1ನೇ ವಾರ್ಡ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದೂರು ಬಂದ ಹಿನ್ನೆಲೆಯಲ್ಲಿ ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರು ಬಡಾವಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಎರಡು ಹೊಸ ಬೋರ್ವೆಲ್ ಕೊರೆಸಲು ಕ್ರಮ ಕೈಗೊಂಡಿದ್ದಾರೆ. ಅಂತರ್ಜಲ ಪರೀಕ್ಷಕರಿಂದ ಪಾಯಿಂಟ್ ಗುರುತಿಸಿದ್ದಾರೆ. ಸಾಯಂಕಾಲದೊಳಗೆ ಬೋರ್ ಕೊರೆಸಿ ಮೋಟಾರ್ ಅಳವಡಿಸಿ ಬಡಾವಣೆಯ ನಿವಾಸಿಗಳಿಗೆ ಕುಡಿಯುವ ನೀರಿನ ಸೌಕರ್ಯ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಬಡಾವಣೆಯ ಬಳಗಾರರ ಬೀದಿ, ಅಂಬೇಡ್ಕರ್ ಬೀದಿಯಲ್ಲಿ ಅಂತರ್ಜಲ ಪರೀಕ್ಷಕರಿಂದ ತಲಾ ಒಂದು ಬೋರ್ ಪಾಯಿಂಟ್ ಗುರುತಿಸಿದ್ದಾರೆ. ಕುರುಬರ ಬೀದಿಯ ಬೋರ್ಗೆ ಸಂಪರ್ಕ ಕೊಡಿಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಮಾತನಾಡಿ, ಅಂತರ್ಜಲ ಕುಸಿತದಿಂದ ನಗರದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದ್ದು, ಅಗತ್ಯವಿರುವ ಕಡೆಗಳಲ್ಲಿ ಹೊಸ ಬೋರ್ವೆಲ್ ಕೊರೆಸಿ ಕುಡಿಯುವ ನೀರನ್ನ ಕೊಡಲಾಗುತ್ತಿದೆ. ಈ ವರ್ಷದಲ್ಲಿ ಕುಡಿಯುವ ನೀರಿಗೆ ತೊಂದರೆ ಆಗುತ್ತದೆ. ಈಗಾಗಲೇ ಎರಡನೇ ಹಂತದ ನದಿ ಮೂಲದ ಕುಡಿಯುವ ನೀರಿನ ಯೋಜನೆಗೆ 143 ಕೋಟಿ ರೂಪಾಯಿ ಟೆಂಡರ್ ಆಗಿದ್ದು, ಸದ್ಯದಲ್ಲೇ ಕಾಮಗಾರಿ ಆರಂಭವಾಗಲಿದ್ದು, ನಗರಕ್ಕೆ ಸಮಗ್ರ ಕುಡಿಯುವ ನೀರನ್ನ ಕೊಡಲಾಗುತ್ತಿದೆ ಎಂದರು. ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸರ್, ನಗರ ಮಾಜಿ ಸದಸ್ಯ ಮಹದೇವಯ್ಯ ಇತರರು ಹಾಜರಿದ್ದರು. Bureau report Homma Nanjundanayaka, Prajapower TV, Chamarajanagar.
ಎಲ್ಲ ಕಡೆ ಮಳೆ ಆದ್ರೂ ನಮ್ಮ ಚಾಮರಾಜನಗರದಲ್ಲಿ ಜಿಲ್ಲೆಗಿದ್ದ ಹೆಚ್ಚಾಗಿ ಚಾಮರಾಜನಗರಕ್ಕೆ ಮಳೆ ಆಯ್ತಾ ಇಲ್ಲ.
ಸರಿ ಸರ್.
ಈಗ ಒಳ್ಳೆ ಮಳೆ ಆಗಬೇಕಾಗಿತ್ತು.
ಸರ್.
ಹಾಗಾಗಿ ಮಳೆ ಆಗದಿದ್ದ ಕಾರಣ ಇವತ್ತು ಚಾಮರಾಜನಗರದಲ್ಲಿ ನಾವು ನಲ್ಲಿಗಳು ಸುಮಾರು 200ರಿಂದ 300 ನಲ್ಲಿಗಳಿದ್ದಾವೆ. ಅಂದರೆ ಹ್ಯಾಂಡ್ ಪಂಪ್ಗಳು ಎಲ್ಲವೂ ಸಹ ಅದರಲ್ಲಿ ನೀರು ಅನೇಕರಲ್ಲಿ ನೀರು ಬರ್ತಾ ಇಲ್ಲ, ಎಲ್ಲ ಅಂತರ್ಜಲ ಕುಸಿದ್ಬಿಟ್ಟಿದೆ.
ಹ್ಞೂ.
ಹಾಗಾಗಿ ಇವತ್ತು ನಾನು ನಿನ್ನೆ ಪೇಪರ್ ನೋಡಿ, ನಾನು ನಿನ್ನೆ ಎಲ್ಲ ಎರಡು ಮೀಟಿಂಗ್ ಹೋಗಿದ್ವಿ. ಆಗ ಇವತ್ತು ಬಂದು ನಾವೇ ಇವತ್ತು ಆಮೇಲೆ ಏನು ನಗರಸಭೆಯಿಂದ ದುಡ್ಡು ಕೊಡೋದ ಬಿಡೋದು ನೆಕ್ಸ್ಟ್ ಕ್ವಶನ್ ಅಂದ್ಬಿಟ್ಟು ಹೇಳಿ ಇವತ್ತು ಒಡೆ ಕೇಳಿದ್ದೀನಿ. ಸೋಮವಾರಪೇಟೆಯಲ್ಲಿ ಲಿಂಗಾಯತ ಬೀದಿಲಿ ಒಂದು, ಅರ್ಜೆಂಟ್ ಬೀದಿ ಎರಡು ಬೋರ್ ಹೊಡೆದು ಇವತ್ತೇ ಕನೆಕ್ಷನ್ ಕೊಡಬೇಕು ಅಂತ ತಾಕೀತು ಮಾಡಿದ್ದೀನಿ, ಹೊಡೆಸ್ತೀವಿ. ಅದೇ ರೀತಿ ಕುರುಬೂರು ಬೀದಿಲಿ ಒಂದು ಬೋರ್ ಇದೆ, ಅಲ್ಲಿಗೆ ಮೋಟ್ರು ಪಂಪ್ಸೆಟ್ ಇಲ್ಲ, ಅದನ್ನು ಇವಾಗ ಹಾಕಪ್ಪ ಅಂತ ಹೇಳಿದ್ದೀನಿ. ಇದು ಮಾಡ್ತೀವಿ, ಎಲ್ಲೆಲ್ಲಿ ತಂದು ಹೇಳ್ಕೊಡ್ತೀವಿ. ಮತ್ತು ಈಗ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ನಗರಸಭೆಯಲ್ಲಿ ಸಿಬ್ಬಂದಿ ಇಲ್ಲ.
ಆಯ್ತು
ಈಗ ಇರ್ತಕ್ಕಂಥ ಒಬ್ಬ AEE ನಾನು ಬೆಳಗ್ಗೆ ಫೋನ್ ಮಾಡಿದ್ರೆ ಸರ್ ನನಗೆ ಹುಷಾರಿಲ್ಲ, ನಾನು ಬರೋಕ್ಕಾಗಲ್ಲ ಅಂತ. ಇನ್ಯಾರೋ ರಾಜು ಆಗಿದ್ದ ನಾನು ಬರೋದೇ ಇಲ್ಲ ಅಂತ. ಆಮೇಲೆ ಇಲ್ಲಿ ಮುಖ್ಯವಾಗಿ ಪೌರಾಯುಕ್ತರು ಮತ್ತು DC ಮುಂದೆ ಅವ್ರವ್ರ ಮಧ್ಯೆ ಏನಾಗಿದೆ ಗೊತ್ತಿಲ್ಲ, ಇವರು ಅವ್ರನ್ನ ಏನೋ ರಿವ್ಯೂ ಮಾಡಿದ್ದಾರೆ, ಅವ್ನಿಗೆ ಅವ್ನ ಕೋರ್ಟಿಂದ ಕೇಸನ್ನು ಕೊಟ್ಟಿಲ್ಲ, ಇಲ್ಲಿ ಕೆಲಸ ಮಾಡೋಕ್ಕೆ ಯಾರು ಇಲ್ಲ, ಆ ಪರಿಸ್ಥಿತಿ ಇಲ್ಲ ಆಗಿದೆ. ಹಾಗೆ ಈಗ ಅವ್ರನ್ನ ಕೇಳಲ್ಲ, ನಮ್ಮನ್ನ ಜನಪ್ರತಿನಿಧಿನ ಕೇಳ್ತಾರೆ. ನಾವು ಮಾಡ್ತೀವಿ, ಮುಂದೆ ಏನಾಗ್ತದೆ ನೋಡ್ತೀನಿ.
ಸರ್, ಈಗ ಶೀಘ್ರದಲ್ಲಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ಮಾಡಿದ್ದಾರೆ ಕುಡಿಯುವ ಬಗ್ಗೆ, ಎಲ್ಲೆಲ್ಲಿ ಸಮಸ್ಯೆ ಇದೆ ಬಗ್ಗೆ ಅಂತ <laughs> ಮಾಡ್ಬೇಕಲ್ಲ.
ಮಾಡ್ಬಿಟ್ಟು ಇಲ್ಲಿ ಮಾಡ್ಬೇಕಲ್ರಿ, ಮಾಡ್ಬಿಟ್ಟು ಹೋದ ತಕ್ಷಣ ಮಾಡಿದ್ರೆ ತಾನೇ ಆಗೋದು. ಮಾಡ್ಬಿಟ್ಟು ಬರೀ ಬಾಯಲ್ಲಿ ಹೋಗ್ಬಿಟ್ಟು ಹೋಗೋ ಮಾಡೋಕ್ಕೂ ಸಂಬಂಧ ಇಲ್ವ.
ಹ್ಞೂ ಹ್ಞೂ
ಎಲ್ಲಕ್ಕಿಂತ ಮುಖ್ಯ ಇದೊಂದು ವರ್ಷ ನಮಗೆ ತೊಂದರೆ. ಈಗ ಎರಡನೇ ಅಂತ 143 ಕೋಟಿಗೆ ಟೆಂಡರ್ ಆಗಿದೆ.
ಹ್ಞೂ.
ತಕ್ಷಣದಲ್ಲೇ ಗುದ್ಲಿ ಪೂಜೆ ತಕ್ಷಣದಲ್ಲೇ ಗುದ್ಲಿ ಪೂಜೆ ಮಾಡಿ ಒಂದು ವರ್ಷದಲ್ಲೇ ಈಗ 1-2-3 ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಅದರಲ್ಲಿ ಮಿಷನರಿ ಇದೆ.
ಹ್ಞೂ.
ಒಂದು ವರ್ಷದಲ್ಲೇ ಸಮಗ್ರವಾಗಿ ಕುಡಿಯೋ ನೀರನ್ನು ಕೊಡುವಂಥ ವ್ಯವಸ್ಥೆ ಮಾಡಿ.
Okay sir.
ಏನೋ ಮಾಡ್ಯಪ್ಪ.
ಎಷ್ಟು ಮಾಡ್ತೀವಿ?
20 ದಿನ 25 ದಿನ ನೀರು ಬಿಡ್ತಾ ಇಲ್ಲ, ಭಾಳ ಕಷ್ಟ ಆಗ್ಬಿಟ್ಟದ ಸಾಹೇಬ್ರೆ.
ನಮ್ಮ ಅಲ್ಲಿ
ಇನ್ನೊಂದು ವರ್ಷ ಟೆಂಡರ್ ಆಗೋದು ಶುರು ಮಾಡಿ ಕೆಲಸ.
ಹಾಂ ಹಾಂ, ನೀವು ಇದೊಂದು ಕೆಲಸ ಮಾಡ್ಯಪ್ಪ ಸೋಮವಾರಪೇಟೆಗೆ ನೀವು.
ಮಾಲಿಂಗಿ ಮಾಡು,
ಇದೊಂದು ಭಾಳ ನರಕದ ಜೀವನ ಅಂತಂದ್ರೆ ನೀರ್ದು.
ಮಾಲಿಂಗಿ
ಅದೊಂದೇ ಸಮಸ್ಯೆ ಸರ್, ಇನ್ನೇನಿಲ್ಲ.
ಈಗ ಒಂದು 25 ದಿನ 30 ದಿನದಿಂದ ಇದು ಮಾಡ್ತಾರೆ.
ತಿಂಡಿ ನಮ್ಮ ನಮ್ಮ ಮನೆಗಳನ್ನ ಮಾಡ್ಕೊತೀವಿ. ಕುಡಿಯೋ ನೀರು ಬಹಳ ಸಮಸ್ಯೆ ಆಗ್ಬಿಡದಪ್ಪ ಸರ್.
ಮಾಲಿಂಗಿ ಮಾಡೋರು 163 ಕೋಟಿ ಟೆಂಡರ್ ಆಗೋದು
ಆ ಟ್ಯಾಂಕಲ್ಲಿ ಗೊತ್ತಾ ಏನು ಒಬ್ರಿಗೊಬ್ರು ಗುದ್ದಾಡ್ಕೊಂಡು ಇಟ್ಕೋತಾರ.
ಹಾಂ,
ಇದೊಂದು ವರ್ಷ.
ಇಲ್ಲ ಇವತ್ತು 25 ದಿನ ನೀರು ಬಿಡ್ನಿಲ್ಲ ಅಂದ್ರೆ ಎಲ್ಲಿ ಹೋಗಕ್ಕಾದ್ದು ಹೇಳಿ?
ಹಾ, ಆಮೇಲೆ ಕಾವೇರಿ ನೀರು ಬರ್ತಾ ಇಲ್ಲ ಸರ್ ಜಾಸ್ತಿ. ಒಂದ್
ಮೇಯ್ನ್ ಕಾವೇರಿ ನೀರಿಯೇ, ಬಾಕಿ ನೀರಲ್ಲ.
ಅದೇ ಅಲ್ಲಿ ಕೆಟ್ಟಿದ್ದು ಕಾವೇರಿ ನೀರು.
ಸರು ಬರ್ತಾ ಇಲ್ಲ ಸರ್.
ಕಾವೇರಿ ನೀರು 25 ದಿನಕ್ಕೂ ಒಂದಿನ ಅದು ಅರ್ಧ ಒಂದು 750 ಲೀಟ್ರ್ ನೀರು ಬಿಟ್ಟ.
ಯಾರ ನಿಮ್ಮಲ್ಲಿ ಪ್ರಶ್ನೆ ಕೆಲಸ ಬೀಳ್ತಾನೆ, 7 ದಿವಸಕ್ಕೊಂದ್ಸತಿ ನೀರು ಕೊಡ್ತೀವಿ ಅಂತ ಹೋದ್ರೆ
750 ಲೀಟ್ರ್ ನೀರನ್ನ ಎಲ್ಲಿ ಗಂಟು ಬಳಸಕ್ಕದ್ದು
ಯಾರ
ನಮ್ಗೆ ಟೈಮಲ್ಲಿ
ಸ್ವಾಮಿ, 15 ದಿನ ಬರಲ್ಲ ಸರ್ ನಮ್ಮ
ಕರ್ರಪ್ಪ.
ಸರ್?
ಯಾವ್ದೆಲ್ಲ ಒಂದು ಉತ್ತರ ಕೊಟ್ಟಿದ್ದಲ್ಲ.
ಸೆಟ್ರೆ.
ನಮ್ಮ ವಾರ್ಡ್ಗೆ.
Water supply board.